ಏನಿವತ್ತು ನಾನು ಸರ್ವೇ ಸಾಮಾನ್ಯವಾಗಿ ಸಾರ್ವಜನಿಕರಿಗೆ, ಅದರಲ್ಲೂ ರೆವಿನ್ಯೂ ಸೈಟ್ಸ್ ಅನ್ನ ತಗೊಳ್ಳೋರ್ಗೆ ಸಾರ್ವಜನಿಕವಾಗಿ ಅವೇರ್ನೆಸ್ ವಿಡಿಯೋಗಳನ್ನ ಮಾಡ್ತಾನೆ ಇರ್ತೀನಿ. ಈ ಒಂದು ವಿಡಿಯೋ ಇಡೀ ಕರ್ನಾಟಕದ ಜನತೆ ನೋಡ್ಲೇಬೇಕಾಗ್ತದೆ. ಏನಾಗುತ್ತೆ, ಈಗ ನಮ್ಮ ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ ಅಥವಾ ಯಾವುದೇ ಒಂದು ಜಿಲ್ಲಾ ವ್ಯಾಪ್ತಿನಲ್ಲಿ ಏನು ಸೂಕ್ಷ್ಮ ಪ್ರದೇಶಗಳು ಬರ್ತದಲ್ಲ, ಹೆಡ್ ಕ್ವಾರ್ಟರ್ಸ್ ಅಂತ, ಆ ಎಲ್ಲಾ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಈ ರೆವಿನ್ಯೂ ಲೇಔಟ್, ರೆವಿನ್ಯೂ ಸೈಟ್ಗಳನ್ನ ತಗೊಳ್ಳೋದಿದೆಯಲ್ಲ ತುಂಬಾ ಕಷ್ಟ. ಈಗ ಆಲ್ಮೋಸ್ಟ್ ಏನಾಗುತ್ತೆ ನಮ್ಮಲ್ಲಿ, ಈಗ ನಮ್ಮ ರೆವಿನ್ಯೂ ಮಿನಿಸ್ಟರ್ ಆಗಿರ್ಬೋದು, BDA commissioner ಆಗಿರ್ಬೋದು, ಕ್ಲೀನ್ ಆಗಿ ಆರ್ಡರ್ ಮಾಡೋದು. ಯಾಕಂದ್ರೆ ಬೆಂಗಳೂರಿನಲ್ಲಿ ರೆವಿನ್ಯೂ ಸೈಟ್ಸ್ ಗಳನ್ನ ತಗೊಳ್ಬೇಡಿ, ರೆವಿನ್ಯೂ ಲೇಔಟ್ಸ್ ಅನ್ನ ಡೆವಲಪ್ಮೆಂಟ್ ಮಾಡಬೇಡಿ ಅಂದ್ಬಿಟ್ಟು ಆರ್ಡರ್ ಆಯ್ತು. ಈ ಹಿಂದೆ 10ನೇ ತಿಂಗಳಲ್ಲಿ ಆರ್ಡರ್ ಆಯ್ತು, ಈಗೆಲ್ಲ ಕ್ಲಿಯರ್ ಇದೆ. ಬಟ್ ಆದ್ರೆ ಈ ಹಿಂದೆ ಏನು ರೆವಿನ್ಯೂ ಸೈಟ್ಸ್ ಗಳನ್ನ ತಗೊಂಡ್ಬಿಟ್ಟಿದ್ದೀರಾ ನೋಡಿ, ಇವತ್ತು ಇವರು ನಮ್ಮ ಕ್ಲೈಂಟ್ಸ್ ಏನ್ ಮಾಡಿದ್ದಾರೆ, ಇದೊಂದು andrahalli ನವಿಲ್ನ ಚಕ್ರನಗರ ಅಂತ ಬರ್ತದೆ, ಇದೊಂದು ಸರ್ವೆ ನಂಬರ್ ಅಲ್ಲಿ ಬರ್ತದೆ. ಇವ್ರು ಏನ್ ಮಾಡಿದ್ದಾರೆ, ಮೂಲ ನರಸಿಂಹಯ್ಯ ಅವರಿಂದ ಕ್ಲೀನ್ ಆಗಿ ರೆವಿನ್ಯೂ ಡಾಕ್ಯುಮೆಂಟ್ಸ್ ಕ್ಲೀನ್ ಆಗಿ ಬಂದಿದೆ. Documents is very clear, correct ಆಗಿ ಬಂದಿದೆ. ಆಮೇಲೆ ಜಾಗದ ಹತ್ರ ಏನಾಗಿದೆ, ಕ್ಲೀನ್ ಆಗಿ ಜಾಗದ GPS ಫೋಟೋನ ತಗೊಂಡು BBMP ಇಂದ ಈ ಖಾತಾ ಆಗಿರೋದು. BBMP ಈ ಖಾತಾ ಆಗಿದೆ. ಅವ್ರದಲ್ಲೆಲ್ಲ 5 ಜನರದು ಏನಿದೆ ಸೇಲ್ ಡೀಡ್ ಕರೆಕ್ಟ್ ಆಗಿದೆ. ಈಗ ಸಮಸ್ಯೆ ಏನು ಅಂದ್ರೆ, 25-30 ವರ್ಷಗಳ ಹಿಂದೆ ಇವ್ರು ಜಾಗ ತಗೊಂಡಿದ್ದಾರೆ. ಆಲ್ರೆಡಿ ಒಂದ್ ಶೆಡ್ ಇತ್ತು, ಕರೆಂಟ್ ಬಿಲ್ ಎಲ್ಲ ಕಟ್ಟಿದ್ದಾರೆ, ಕಟ್ಕೊಂಡು ಹೋಗಿದ್ದಾರೆ, ಎಲ್ಲ ಓಕೆ. ಬಟ್ ಆದ್ರೆ ಈಗ ಇಷ್ಟು ವರ್ಷಗಳ ನಂತರ ನಮ್ಮಲ್ಲಿ ಸಾರ್ವಜನಿಕರಿಗೆ, ನಿಮ್ಗೆ ಸರ್ವೇ ಸಾಮಾನ್ಯವಾಗಿ ಪ್ರತಿಯೊಬ್ಬರಿಗೂ ಏನ್ ಹೇಳೋದು ಅಂದ್ರೆ, ಇಡೀ ನಮ್ಮ ಕರ್ನಾಟಕದಲ್ಲಿ, ಅದು ಇಂಡಿಯಾದಲ್ಲಿ ರೆವಿನ್ಯೂ ಆಕ್ಟ್ಸ್ ಏನನ್ನತ್ತಂದ್ರೆ, ಈಗ ಯಾವ್ದೋ ಒಂದು 3 ಎಕರೆ ಇರುತ್ತೆ, ಆಯ್ತು, ಇದೇ ಒಂದ್ 5 ಕುಂಟೆ ಇದೆ ಅಂತ ತಿಳ್ಕೊಳ್ಳಿ. ಈ 5 ಕುಂಟೆ ಏನ್ ಮಾಡ್ತಾರೆ, ನಿವೇಶನಗಳನ್ನಾಗಿ ಪರಿವರ್ತನೆ ಮಾಡ್ತೀವಿ ಅಂತ ಏನ್ ಮಾಡ್ತಾರೆ, 30-40, 20-80 ಇಲ್ಲ 20-40 ಈ ತರ ಜಾಗಗಳನ್ನ ವಿಧ ವಿಧವಾಗಿ ವಿಂಗಡಣೆ ಮಾಡಿ site ಅಂತ ಸೇಲ್ ಮಾಡ್ಬಿಟ್ಟು ಹೊರಟೋಗ್ತಾರೆ. ಬಟ್ ರೆವಿನ್ಯೂ ಡಾಕ್ಯುಮೆಂಟ್ಸ್ ಏನಾಗತ್ತೆ ಅಂದ್ರೆ, site ಅಲ್ಲಿ ಯಾರು ಸೇಲ್ ಮಾಡಿರ್ತಾರೆ, site ಸೇಲ್ ಡೀಡ್ ಬರುತ್ತೆ, ಸೇಲ್ ಡೀಡ್ಗೊಂದು EC cover ಆಗತ್ತೆ, ಈ ಖಾತಾ ಅದಕ್ಕೊಂದು ಈ ಖಾತವನ್ನ ಮಾಡ್ಕೊಡ್ತಾರೆ ಸರ್ಕಾರ BBMP. But ಆದ್ರೆ ಇಡೀ ಕರ್ನಾಟಕದಲ್ಲಿ ಏನಾಗತ್ತೆ, ರೆವಿನ್ಯೂ ಡಾಕ್ಯುಮೆಂಟ್ಸ್ ಅಂದ್ರೆ RTC ಮೂಲ ಯಾರ ಹೆಸರಲ್ಲಿರುತ್ತೆ ಅವ್ರ ಹೆಸರಲ್ಲೇ ಇರುತ್ತೆ. ಈಗ ನಾವು ನಮ್ಮ ಮನೆಗಳಲ್ಲೂ 70-80 ವರ್ಷದಿಂದ ಪೊಸಿಷನ್ ಅಲ್ಲಿ ಇದೀವಿ. ಬಟ್ 80 ವರ್ಷದ ಮೂಲ ಯಾರಿದ್ದಾರೆ ಅವ್ರ ಹೆಸರಲ್ಲೇ RTC ಬರ್ತಾ ಇರತ್ತೆ ಟಿಲ್ ಡೇಟ್. ಏನ್ ಇದೊಂದೇ ಜಾಗದ ಅಂತ ನಾನು ಹೇಳಲ್ಲ, ಇಡೀ ಎಂಟೈರ್ ನೀವು ಒಂದು ಡಿಶಾಂಕನ ಓಪನ್ ಮಾಡ್ಕೊಂಡು ಹೋಗಿ ಎಲ್ಲ ಇವೆಲ್ಲ ತಗೋಬಿಟ್ಟಿದ್ದಾರೆ ಆಲ್ರೆಡಿ. ಬಟ್ ರೆವಿನ್ಯೂದಲ್ಲಿ ಮಾತ್ರ RTC owner ಯಾರಿರ್ತಾರೆ ಟಿಲ್ ಡೇಟ್, ಈ ಬಿಲ್ಡಿಂಗ್ ಗಳದ್ದು ಚೆಕ್ ಮಾಡಿಬೇಕಾದ್ರೆ RTC owner ಯಾರಿರ್ತಾರೆ ಅವ್ರಿಗೆ ಬರುತ್ತೆ. ಇದು ಸಾರ್ವಜನಿಕ ವಾಸ್ತವ. ಇದು ಸಮಸ್ಯೆ ಏನು ಅಂದ್ರೆ, ಈಗ ಇಷ್ಟೆಲ್ಲ ತಗೊಂಡಿರ್ತಾರಲ್ಲ, ಈಗ ಅವ್ರು ಯಾರೋ ಸ್ನೇಹಿತರು, ಅವರು ಮೂಲ ಲ್ಯಾಂಡ್ ಲಾರ್ಡ್ಸ್ ಅವರು. ಈಗ ಅವರು ಅವ್ರದ್ದು ಸಮಸ್ಯೆ ತಪ್ಪು, ಇವ್ರದ್ದು ಸಮಸ್ಯೆ ತಪ್ಪು, ಅದು ಬರಲ್ಲ. ನಮ್ಮಲ್ಲಿ ಕಾನೂನು ಕ್ಲಿಯರ್ ಆಗಿ ಹೇಳ್ಬಿಟ್ಟಿದೆ, ನೀವು ಲ್ಯಾಂಡ್ ಲಾರ್ಡ್ಸಾ, ಲ್ಯಾಂಡ್ ಲಾರ್ಡ್ಸ್ ಇದ್ರೆ ಕಾನೂನು ಹೇಳೋದು 3 ವರ್ಷದ ಒಳಗೆ ಖಾತೆ ಮಾಡಿಸ್ಕೊಳ್ಳಿ.
ಇವ್ರಿಗೂ ಅದೇನೇ ಹೇಳೋದು, ಸೇಲ್ ಡೀಡ್ ನಿಮ್ಗೆ ಏನಾರು ಆಯ್ತಾ, ಈ ಖಾತೆಯನ್ನ ಮಾಡಿಸ್ಕೊಂಡು ಆಮೇಲೆ ಈಗ ಮಿನಿಸ್ಟ್ರಿ ಲೆವೆಲ್ ಅಲ್ಲಿ ಪಾಸ್ ಆಗಿರುವಂತದ್ದು ಖಾಲಿ ಜಾಗಗಳನ್ನ ನೀವೇನ್ ಇಟ್ಕೊಂಡು ಎಲ್ಲೂ 3 ವರ್ಷದೊಳಗಡೆ ಒಂದು ಶೆಡ್ ಮನೆಯನ್ನ ಕಟ್ಕೊಂಡು ಕರೆಂಟ್ ಬಿಲ್ ಅನ್ನ ತಗೊಂಡು ಮಾಡ್ಕೊಳ್ಳಿ. ಯಾಕೆ ಇವತ್ತೆಲ್ಲ ಕರೆಂಟ್ ಎಲ್ಲ KEB connection ಕೊಡ್ತಾ ಇಲ್ಲ ಅಂದ್ರೆ ನೂರಾರು ಇಶ್ಯೂಸ್ ಇದೆ. ಅದೊಂದು ಟೆಂಪ್ರರಿ ಇದೆ, ಪರ್ಮನೆಂಟ್ ಇದೆ, ಅದೆಲ್ಲ ದೊಡ್ಡ ದೊಡ್ಡ ಇಶ್ಯೂ ಆಗಿ ಈಗ ನಿಲ್ಸೇ ಬಿಟ್ಟಿದ್ದಾರೆ. ಎಲ್ಲ ಕ್ಲೀನ್ ಆಗಿ ಸೇಲ್ ಡೀಡ್ ಮನೆ ಇದ್ದು ಕನ್ವರ್ಷನ್ land ಕರೆಕ್ಟ್ ಆಗಿ ಡಾಕ್ಯುಮೆಂಟ್ಸ್ ಇತ್ತು ಅಂದ್ರೆ KEB ಕೊಡ್ತಾರೆ. ಈಗ CC ಮತ್ತೆ NOC ಕೊಡ್ತಾ ಇಲ್ಲ, ಇದೆಲ್ಲ ಸಮಸ್ಯೆಗಳಾಗ್ತದೆ. ಈಗ ಸಮಸ್ಯೆ ಏನು ಅಂದ್ರೆ ಇವ್ರ I site ಈಗ ಅವ್ರಿಗೂ ನಾವು ಈಗ ಹೇಳೋದಕ್ಕಾಗಲ್ಲ, ಕಾನೂನಲ್ಲಿ ಏನಿದೆ ಕಾನೂನು, ಅವರು ಹೋರಾಟ ಮಾಡ್ಲಿ ಇವರು ಹೋರಾಟ ಮಾಡ್ಲಿ. ಬಟ್ ಈಗ ಇವರು ಒಂದು ಒಳ್ಳೆ ಬೆಲೆ, ಒಂದು ಒಳ್ಳೆ ಅಮೌಂಟ್ ಅನ್ನ ಕೊಟ್ಟು ಅವರು ಸೈಟ್ಗಳನ್ನ ಪರ್ಚೇಸ್ ಮಾಡ್ಬಿಟ್ಟಿದ್ದಾರೆ. ಈಗ ಆ ಸರ್ವೆ ನಂಬರ್ ಅಲ್ಲಿ ಆಯ್ತು, ಅವ್ರು ಹೇಳೋ ಪ್ರಕಾರ ಆಗೋಯ್ತು, ಇದನ್ನ ನಾನು ಅವ್ರದ್ದು ಪರಿಗಣನೆಗೆ ತಗೊಳ್ಳೋಣ, ಇದನ್ನು ಪರಿಗಣನೆಗೆ ತಗೊಳ್ಳೋಣ. ಈಗ ಇವ್ರದ್ದು ಸೇಲ್ ಡೀಡ್ ರಿಜಿಸ್ಟರ್ ಆಗಿದೆ, ಸ್ಟಾಂಪ್ ವ್ಯಾಲ್ಯೂ ಕಟ್ಟಿದೀವಿ, ಡಾಕ್ಯುಮೆಂಟ್ಸ್ ಮೂಲೆಯಿಂದ ಕರೆಕ್ಟ್ ಆಗಿ ಬರ್ತಾ ಇದೆ, ಹಂಗಾರೆ ಜಾಗ ಎಲ್ಲ ಐತಿ ಇವ್ರದ್ದು? ಪ್ರಶ್ನೆ ಇದು. ಆಮೇಲೆ ಅಕಸ್ಮಾತ್ ಅವರೇ ಬುದ್ಧಿವಂತರವರು, ಅವರು ಎಜುಕೇಟೆಡ್, ಸಮಾಜದಲ್ಲಿ ಒಂದು ಸ್ಥಾನಮಾನದಲ್ಲಿದ್ದಾರೆ, ಅದು ಪಕ್ಷದಲ್ಲೂ ಇದ್ದಾರೆ, ಎಲ್ಲ ಓಕೆ, ಒಳ್ಳೇದಾಗ್ಲಿ. ಬಟ್ ಇಲ್ಲಿ ಸಮಸ್ಯೆ, ಈಗ ನೀವು 20-30 ವರ್ಷದಿಂದ ಬಿಟ್ಬಿಟ್ರಿ, ಈಗ ಹೇಗ್ ತಮ್ಮ ಅಟ್ಲೀಸ್ಟ್ ನೀವೇನಾದ್ರು ಸರ್ವೆ ಮಾಡಿಸಿದಾಗ ಈಗ ಜಸ್ಟ್ ನಾವು ಬಂದು ಸುಮ್ಮನೆ ಬೇಸಿಕ್ ಆಗಿ ಅಳತೆ ಹಾಕ್ಸಿದ್ ಏನ್ ಬರುತ್ತೆ ಗೊತ್ತಾ, ಒಂದ್ 5 ಕುಂಟೆನೋ 5 ಕುಂಟೆನೇನೋ ಖಾತೆ ಆಗಿರೋ, 5 ಕುಂಟೆನೋ 7 ಕುಂಟೆನೋ ಸಮಥಿಂಗ್. ಈ 5 ಕುಂಟೆ, ಈ ಜಾಗ 5 ಕುಂಟೆ ಬರೋದೇ ಇಲ್ಲ, 5 ಕುಂಟೆ ಬರಲ್ಲ, ಅಂಡರ್ ಇದೆ, ಕಮ್ಮಿ ಇದೆ. ಇದನ್ನೇನಾಗುತ್ತೆ, ನಾವು ಇದನ್ನ ಎಲ್ಲರಿಗೂ ಸ್ನೇಹಿತರಿಗೆ ಹೇಳೋದು, ಈಗ ಕಮ್ಮಿ ವ್ಯಾಲ್ಯೂಯೇಷನ್ ಬಂದಿದೆ, ಈಗ ಪಕ್ಕದಲ್ಲಿ ಯಾರೋ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ ತಿಳ್ಕೊಳ್ಳಿ, ಈಸ್ಕೊಳಕ್ ಆಗ್ಬಿಡ್ತದ? ಕಾನೂನು ಇದೆಯಾ ಅದಕ್ಕೆ? ಈಸ್ಕೊಳಕ್ ಆಗತ್ತಾ? ಸಾಧ್ಯನಾ ಅದು? ಇದು ವಿಡಿಯೋ ಎವಿಡೆನ್ಸ್ ಅಲ್ವಾ, ರೆಕಾರ್ಡ್ ಮಾಡ್ಕೊಳ್ಳಿ ಎಲ್ಲ, ಆಗತ್ತಾ? ಕೊಟ್ಟಿರೋರ್ಗೂ ಅಷ್ಟೇ, ಈಸ್ಕೊಂಡಿರೋರ್ಗೂ ಅಷ್ಟೇ, ಇಬ್ರಿಗೂ ಕಾನೂನನ್ನ ವಿಸ್ತಾರವಾಗಿ ಹೇಳ್ತಿರುವಂಥದ್ದು ನಾನು. ಹಂಗಾಗಿ ಏನಾಗತ್ತೆ, ಆಮೇಲೆ ಇವರು ಜನಗಳು ಕರ್ಕೊಬರೋದು, ಈಗ ಅವ್ರ ಪರ್ವ ನಾವು ಬಂದಿರ್ತೀವಿ, ಅವ್ರ ಕಡೆಯಿಂದ ಇನ್ನೊಬ್ರು ಬರ್ತಾರೆ, ಅಡ್ವೊಕೇಟ್ಸ್ ಬರ್ತಾರೆ, ಕಾನೂನಲ್ಲಿ ಏನಿದೆ, ಈಗ ಸಿವಿಲ್ ಪೊಲೀಸ್ ಅವ್ರು ಬರಲ್ಲ, ಪಾಪ ಆ ಅಜ್ಜಿಗೆ 72 ವರ್ಷ ಅಂತೆ, ಎಲ್ಲಿಂದ ಫೈಟ್ ಮಾಡ್ತಾರೆ? ನಮ್ಮ ಸ್ನೇಹಿತರಾದಂಥ ಪೊಲೀಸ್ ಅವ್ರು ಬರ್ತಾರೆ, ಬಂದ್ರೆ ಏನ್ ಮಾಡ್ತಾರೆ, ಸಿವಿಲ್ ಲಿಟಿಗೇಷನ್ ಅಂತ ಹೋಯ್ತಾರೆ, ಜಗಳ ಮಾಡ್ಕೊಂಬಂದ್ರ ಬುಲ್ಡೆ ಗಿಲ್ಡೆ ಹೊಡ್ಕೊಂಡ್ ಬನ್ನಿ FIR ಹಾಕ್ತೀನಿ ಅಷ್ಟೇ. ಸಿವಿಲ್ ಅಲ್ಲಿ ಸಪೋರ್ಟ್ ಮಾಡೋದು ಯಾರು ಮತ್ತೆ? ಹಂಗಾಗಿ ಏನಾಗುತ್ತೆ, ಇಡೀ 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 ಕರ್ನಾಟಕದ ಜನತೆಗೆ ನಾನು ಹೇಳುವಂಥದ್ದು ಏನಂದ್ರೆ, ಈ ರೆವಿನ್ಯೂ ಸೈಟ್ಸ್ ನೀವು ಸಾರ್ವಜನಿಕವಾಗಿ ನಾನು ಒಂದೇ ಉತ್ತರವನ್ನ ಕೊಡುವಂಥದ್ದು, ನೀವೇನಾದ್ರು ಸೈಟನ್ನ ತಗೊಂಡಾಗ ದಯಮಾಡಿ ನೆಗ್ಲೆಕ್ಟ್ ಮಾಡಬೇಡಿ, ಸಾರ್ವಜನಿಕವಾಗಿ ನೆಗ್ಲೆಕ್ಟ್ ಮಾಡಬಾರ್ದು. ಯಾರೇ ಆದ್ರೂ ಇಮಿಡಿಯೇಟ್ ಹೋಗ್ಬೇಕು, ಒಂದು ಮನೆಯನ್ನ ಕಟ್ಟಿಸ್ಕೊಂಡು ಇಮಿಡಿಯೇಟ್ ಒಂದು ಕರೆಂಟ್ ಬಿಲ್ ಅನ್ನ ಏರ್ಸ್ಕೊಂಡು, ನೀವು ಪೊಸಿಷನ್ ಅಲ್ಲಿ ಇದ್ದಂತ ಸಂದರ್ಭದಲ್ಲಿ ಒಂದು ಹೊಡೆದಾಕರೆ ಡೈರೆಕ್ಟ್ ಗೂಂಡಾ ಆಕ್ಟ್ ಆಗ್ತಾರೆ. ಈಗ ಫುಲ್ ಕಾನೂನೆಲ್ಲ ಚೇಂಜ್ ಆಗಿದೆ. ಅಕಸ್ಮಾತ್ ಇದೇನಾದ್ರು ಲೀಗಲ್ ಆಗಿ ಈಗ ರೆಫರೆನ್ಸ್ ಈಗ DCB ಹೇಳಿದ್ದೀನಿ, ಈಗ ACP DCB ಹೋಗ್ತಾ ಇದ್ದಿದ್ದು ಮ್ಯಾಟ್ರ್, ಈಗ ಬಂದಂತ ಸಂದರ್ಭದಲ್ಲಿ ಇದು ಹಂಗೆ ಎನ್ಕ್ವೈರಿಗೆ ಹೋಗೋದು. ಹಂಗಾಗಿ ಏನಾಗತ್ತೆ, ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿರೋದು ಇಟ್ಕೊಳ್ಳಿ. ಆಮೇಲೆ ಜಾಗದ ಹತ್ರ ಪೊಸಿಷನ್ ಇರಬೇಕು, ಸ್ವಾಧೀನದಲ್ಲಿ ಇರ್ಬೇಕಾಗ್ತದೆ. ಈಗ ಅವರು 30-40 ವರ್ಷದಿಂದ ಬಿಟ್ಬಿಟ್ರು, ಈಗ ಯಾಕೆ ಒಂದು 2 ತಿಂಗಳಿಂದ ಬಂದ್ಬಿಟ್ಟು ಕಾಂಪೌಂಡ್ ಹಾಕ್ಬಿಟ್ರು. ಬಟ್ ಈಗ ತಗೊಂಡಿರೋರು ಏನಾಗಬೇಕು, ಬರ್ತಾರೆ, ಜಾಗದ ಹತ್ರ ಹೊಡೆದು ಆಚೆ ಹಾಕ್ತಾರೆ. ಆಮೇಲೆ ಈ ವಿಚಾರ ಬಿಡ್ರಿ ಆಯ್ತು. ಇವಾಗ ನಾವೊಂದ್ 30 ಜನ, ಅವ್ರೊಂದ್ 30 ಜನ, 60-70 ಜನ ಇಲ್ಲಿ ಜಾಗದ ಹತ್ರ ಗಲಾಟೆಗಳಾಗ್ತಿದೆ. ಇನ್ನೂ ಒಂದ್ ಕಡೆ ಬೇರೆ ಬೇರೆ ಕಡೆ ಹೋದಾಗ ಏನಾಗತ್ತೆ, ಇಲ್ಲೇ ಯಾವ್ದೋ ಒಂದು ಇಲ್ಲೇ ಒಂದು ಪಕ್ಕದಲ್ಲಿ ಅದ್ಯಾವ್ದೋ ಒಂದು ಇದ್ರಲ್ಲಿ ಯಾವ್ದಾದ್ರು ಚಿಕ್ಕಬಿದರಕಲ್ ಕಡೆ ಅವ್ರೊಂದ್ 100, ನಾವೊಂದ್ 100, ಅವನು MLA ಕಡೆಯಿಂದ ಫೋನು, ನಾವು MLA ಕಡೆಯಿಂದ ಫೋನು. ಬಟ್ ಗೆಲ್ಲೋದು ಯಾರು? ಕಾನೂನು ಏನ್ ಅನ್ಬೇಕು? ಹಂಗಾರೆ ಬರೀ ರೌಡಿಸಮೇ ಮಾಡೋದು. ಅವನು ಯಾರು? Direct MLA, direct MLA, non MLA, ನಮಗ್ ಗೊತ್ತಿಲ್ವಾ ಅಂತ ನಾವು, ಅವ್ರಿಗೆ ಗೊತ್ತಿಲ್ವಾ ಅಂತ ಅವರು. ಇದೇನಾಗತ್ತೆ, ಮಾತಕ್ ಮಾತು ಬೆಳೀತದೆ, ತಾಕತ್ತಕ್ ತಾಕತ್ತು ಪ್ರದರ್ಶನ ಆಗ್ತದೆ. ಆಮೇಲೆ ಅವರು ಹೊಡೆದಾಟ, ಇದು ಹೊಡೆದಾಟ. ಸಿವಿಲ್ ಸೂಟ್ಸ್ ಅಲ್ಲಿ ಏನಾಗತ್ತೆ, ಪಾಪ ನಾನು ಎಲ್ಲ ಹೋಗ್ಬಿಡ್ಲಿ, ಈಗ ಅವ್ರಿಗಾರು ನ್ಯಾಯ ಸಿಗ್ಬೇಕು, ಇಲ್ಲ ಇವ್ರಿಗಾರು ನ್ಯಾಯ ಸಿಗ್ಬೇಕು. ಈಗ ಇಬ್ರಲ್ಲಿ ನ್ಯಾಯ ಸಿಗೋದು ಯಾರಿಗೆ ಹೇಳಿ?
ಸರ್, ಈಗ
ಏನೋ ಪ್ರಶ್ನೆ ಕೇಳಿದ್ರೆ
ಸರ್, ಇವಾಗ ಈಗ ನೀವ್ ಹೇಳಿದ್ರಿ ಯಾವಾಗ್ಲೇ ಅವರು 100 ಜನ, ನಾವು 100 ಜನ. ಈಗ ತಾಕತ್ತಿದ್ದವನೇ ಗೆಲ್ಲೋದಾದ್ರೆ ಅಸಹಾಯಕನಿಗೆ ನ್ಯಾಯ ಎಲ್ಲಿದೆ?
ಇಲ್ಲ. ಆಮೇಲೆ ಇನ್ನೊಂದ್ ಏನಾಗತ್ತೆ, ವಾಸ್ತವದಲ್ಲಿ ಸತ್ಯಾಂಶ ಏನ್ ಹೇಳ್ಬೇಕು ಅಂದ್ರೆ, ಸಿವಿಲ್ ಸೂಟ್ಸ್ ಒಂದು ಸದ್ಯ ಈ ವಾಸ್ತವದಲ್ಲಿ ಈ ತರ ಮಾಡ್ಕೊಂಡ್ ಗೆದ್ದೊಂದ್ ಗೆದ್ದ ಅಷ್ಟೇ. ಕಾನೂನು ಏನನ್ನತ್ತೆ ಅಂದ್ರೆ, ಈಗ ನೀವು ಕಾನೂನು ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ಹೇಳ್ಬಿಟ್ಟಿದೆ, ಜಾಗ ನಿಮ್ದಾಗಿದ್ಯಾ, ನೀವು ಹೋಗಿ ಮನೆ ಕಟ್ಕೊಳ್ಳಿ, ಶೆಡ್ ಹಾಕೊಳ್ಳಿ, ಯಾರನ್ನಾರು ಬಿಡಿ, GPA ಮಾಡ್ಕೊಡಿ, SOA ಮಾಡ್ಕೊಡಿ, MOA ಎಲ್ಲ ಇದೆ.
ಸರ್, ಈಗ ಶೆಡ್ ಇತ್ತು ಅಂತ ಹೇಳ್ತಿದಾರಲ್ಲ ಅವ್ರು.
ಅದೇ ಇರೋದು. ಅದಕ್ಕೆ ಗೂಂಡಾ ಆಕ್ಟ್ ಆಗಗಂಟ ಬಿಡಲ್ಲ ನಾವು. ಅದ್ ಯಾರಾದ್ರೂ ಆಗಿರ್ಬೋದು. ಕೆಲವೊಮ್ಮೆ ನೋಡ್ರಿ, ಈಗ ಮೊನ್ನೆ ನಮ್ಮ ಇದ್ರಲ್ಲಿ ಜೇಡ್ರಲ್ಲಿ ಕೃಷ್ಣ ಮೇಲೆ FIR ಆಯ್ತು. ಇದು ನೇರವಾಗಿ ಹೇಳುವಂತದ್ದು. ಮುನಿಕೃಷ್ಣ ಮುನ್ರಾಜ ನಮ್ಮ ಯಾರು MLA ಅವ್ರ ಮೇಲೆ FIR ಆಯ್ತು, ಎಲ್ಲ ಹೊಡೆದಾಕಿ. ವೇಲು ಮೇಲೆ FIR ಆಯ್ತು, ಬಿಡೋದೇ ಇಲ್ಲ ನಾವು. ಆಮೇಲೆ ನಮ್ಗೆ ನಮ್ ಕಾನೂನುಬದ್ಧವಾಗಿದ್ದಾಗ ಆಪೋಸಿಟ್ ಬಂದಾಗ ಮಾತ್ರ ಎಲ್ಲ ನಂದೇ ಗೊತ್ತಲ್ಲ, ಎಲ್ಲ 15,000 20,000 ಕೋಟಿ ಇರೋರ್ನೇ ಬಿಡಲ್ಲ ನಾನು. ನಮ್ಮ ಕಾನೂನು ಇಲ್ಲ ಅಂದ್ರೆ ನಾನು ಬರಲ್ಲ, ನಾನು ಎಡಗಾಲ್ನೂ ಇಡಲ್ಲ. ಕಾನೂನು ಏನಿದೆ ಆ ಅಜ್ಜಿಗೆ ನ್ಯಾಯ ಕೊಡಿಸ್ಬೇಕು. ಇವರಿಬ್ರು ಸೈಡ್ ತಗೊಂಡಿದ್ದಾರೆ, ನ್ಯಾಯ ಕೊಡಿಸ್ಬೇಕು, ಬಂದಿದ್ದೀವಿ. ಆಮೇಲೆ ಈಗ ಆಮೇಲೆ ಏನಾಗತ್ತಂದ್ರೆ ನೋಡಿ, ಈ ರೆವಿನ್ಯೂ ಸೈಟ್ಸ್ಗಳನ್ನ ತಗೊಳ್ಳುವಾಗ ದಯಮಾಡಿ ಯೋಚನೆ ಮಾಡಿ ತಗೊಳ್ಳಿ. ಎಲ್ಲ ವಿಡಿಯೋದ ನಾನು ಹೇಳ್ತಾ ಇರೋದು ಚಾನಲ್ಗೆ, ನಾನು news ಚಾನಲ್ಗಳಿಗೆ ಹೇಳ್ತಾ ಇರೋವಂಥದ್ದು ಪ್ರಸಾರ ಮಾಡಿ, ಪ್ರತಿಯೊಬ್ಬರಿಗೂ ರೀಚ್ ಆಗಲಿ. ನೀವೇನಾದ್ರು ಮಾಡಿ ಆ ಸದ್ಯಕ್ಕೆ ಆ ಅಜ್ಜಿಗೆ ಈ ಸೈಟನ್ನು ಕೊಡಿಸೋ ತನಕನೂ ನೀವು ಕಮಿಷನರ್ ಆಗಿರ್ಬೋದು, ADGPಗೆ ಆಗಿರ್ಬೋದು, ಮಿನಿಸ್ಟರ್ ಲೆವೆಲ್ಗೆ ಹೋದ್ರೂ ಈ ಜಾಗವನ್ನು ಅವರು ಕೊಡಿಸೋ ಪ್ರಯತ್ನವನ್ನು ನೀವು ಮಾಡಿಸ್ಕೊಡಿ.
Thank you.